ರಾಜಕೀಯ ಎದುರಾಳಿ ಅಂತ ಅನ್ಕೊಂಡಿದ್ರು, ಪರಸ್ಪರ ಹೊಡೆದಾಡ್ಕೊಂಡಿದ್ರು, ಬೈದಿದ್ರು. ರಾಜಕೀಯದಿಂದ ಅಧಿಕಾರದಿಂದ ಶ್ರೀನಿವಾಸ್ ಪ್ರಸಾದ್ ಅವರನ್ನ ದೂರ ಇಟ್ಟಿದ್ದು ಸಿ ಎಂ ಸಿದ್ದರಾಮಯ್ಯ ಅವರು. ಈಗ ಸಿ ಎಂ ಸಿದ್ದರಾಮಯ್ಯ ಅವರೇ ಸ್ವತಃ ಸಿ ಎಂ ಆಗಿದ್ರು ಕೂಡ ಶ್ರೀನಿವಾಸ್ ಪ್ರಸಾದ್ ಅವರ ನಿವಾಸಕ್ಕೆ ಭೇಟಿ ಕೊಡೋ ಪರಿಸ್ಥಿತಿ ಬಂದಿದೆ. ಏನಂತೀರಾ ಸರ್?
ಇಂಥ ಒಂದು ಸ್ಥಿತಿ ಗತಿ ಅವ್ರಿಗೆ ಬರಬಾರ್ದಾಗಿತ್ತು. ಇದೊಂಥರ ಗೊಂದಲ ಮೂಡಿಸೋ ಪ್ರಯತ್ನ ಅಷ್ಟೇ. ನಾಳೆ ಮೋದಿಜಿಯವರು ಮೈಸೂರಿಗೆ ಆಗಮಿಸ್ತಾ ಇರ್ತಾರೆ ಇದ್ದಾರೆ. ಮೋದಿಜಿಯವರು ಮೂರು ಕ್ಷೇತ್ರಗಳನ್ನು, ಮೂರು ಲೋಕಸಭಾ ಕ್ಷೇತ್ರ, ಚಾಮರಾಜನಗರ, ಮೈಸೂರು ಮತ್ತು ಮಂಡ್ಯ ಲೋಕಸಭಾ ಕ್ಷೇತ್ರಗಳ ಬಗ್ಗೆ ಅವರು ಬಹಿರಂಗ ಸಭೆಯನ್ನು ಮಾಡಲಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಈ ಸೋಲಿನ ಭೀತಿ, ಭಯ ಇವೆಲ್ಲ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಾಡ್ತಾ ಇದೆ. ಎಲ್ಲಿ ಶ್ರೀನಿವಾಸ್ ಪ್ರಸಾದ್ ಅವರು ಎಲ್ಲೋ ಬೇರೆ ಅಲ್ಲೋಗಿ ವೇದಿಕೆ ಮೇಲೆ ಹೊರ್ಟೋದ್ರೆ ಅಥವಾ ಇನ್ನೇನೋ ಅವ್ರ ಜೊತೆ ಕೂತ್ರೆ ನಮ್ಮದು ಮುಗಿದೋಗ್ತದಲ್ಲ ಅನ್ನುವಂಥ ಭಯ ಕಾಡ್ತಾ ಇದೆ. ಒಂದಂಶ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಯಾವುದೇ ಕಾರಣಕ್ಕೂ ಶ್ರೀನಿವಾಸ್ ಪ್ರಸಾದ್ರವರು ಹಿರಿಯ ಮುತ್ಸದಿ ರಾಜಕಾರಣಿ, ಅವರು ಯಾವುದೇ ಪಕ್ಷವನ್ನು ಸೇರಲ್ಲ ಅಂತ ನಿರಾಕರಣೆ ಮಾಡಿದ್ದಾರೆ. ಮತ್ತು ಅದನ್ನು ಕೂಡ ಇವತ್ತು ಅದನ್ನೇ ಹೇಳಿದ್ದಾರೆ ಅವರು. ಯಾವುದೇ ಕಾರಣಕ್ಕೂ ನಾನು ಯಾವುದೇ ಪಕ್ಷವನ್ನು ಸೇರೋದಾಗಲಿ ಇನ್ನೊಂದು ವಿಷಯ ಆಗಲಿ ಅವ್ರ ಮುಂದೆ ಇಲ್ಲ. ಭಾರತೀಯ ಜನತಾ ಪಕ್ಷದ ಸದಸ್ಯನಾಗಿದ್ದೀನಿ, ಭಾರತೀಯ ಜನತಾ ಪಕ್ಷದ ಸಂಸತ್ ಸದಸ್ಯನಾಗಿ ಸದಸ್ಯನಾಗಿದ್ದೀನಿ. ನಾನು ಸದಸ್ಯನಾಗಿ ನಾನು ಭಾರತೀಯ ಜನತಾ ಪಕ್ಷದಲ್ಲೇ ಇದ್ದೀನಿ ಅನ್ನುವಂಥ ಮಾತನ್ನು ಪುನರುಚ್ಚಾರ ಇವತ್ತು ಮಾಡಿದ್ದಾರೆ. ಹಾಗಾಗಿ ಯಾರೇ ಕಾರ್ಯಕರ್ತರು ಅಥವಾ ಪಕ್ಷದಲ್ಲಿರ್ತಕ್ಕಂಥ ಮುಖಂಡರುಗಳು ಗೊಂದಲಕ್ಕೆ ಈಡಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಅವರು ಅವ್ರನ್ನ ಹೋಗಿ ಕೇಳಿದ ಕ್ಷಣಕ್ಕೆ ಇವರು ರಾಜಕೀಯ ಎದುರಾಳಿಯಾಗಿ ಒಬ್ರಿಗೊಬ್ಬರು ತೊಡೆ ತಟ್ಟಿ ಅವರ ರಾಜಕೀಯ ಭವಿಷ್ಯವನ್ನು ಮುಗಿಸ್ಬಿಡ್ಬೇಕು ಅಂತ ಹೊರಟು ಅವರು ಅವ್ರನ್ನ ಪ ಪಕ್ಷದಿಂದನೇ ಅವ್ರನ್ನ ಹೊರಗೆ ಹೋಗುವಂತೆ ಮಾಡಿ ಮಂತ್ರಿಗಿರಿಂದ ಕೆಳಗಿಳಿಸಿ ರಾಜಕಾರಣ ಮಾಡಿದಂಥ ಈ ಸಿದ್ದರಾಮಯ್ಯನವರು ಮತ್ತು ಶ್ರೀನಿವಾಸ್ ಪ್ರಸಾದ್ ಇವರು ಎಚ್ ಸಿ ಮಹದೇವಪ್ಪನವರು ಭಾಳ ಕುತಂತ್ರವನ್ನು ಮಾಡಿ ಅವತ್ತು ಇಳಿಸ್ತಂಥವ್ರು. ಇವತ್ತು ಅವ್ರ ಮನೆಗೆ ಹೋಗುವಂಥ ದುರ್ಗತಿ ಇವ್ರಿಗೆ ಬರಬಾರ್ದಾಗಿತ್ತು, ಖಂಡಿತ ಬರಬಾರ್ದಾಗಿತ್ತು. ಸೌಜನ್ಯಯುತವಾದ ಭೇಟಿ ಮಾಡೋದು ಬೇರೆ ವಿಚಾರ, ಆದರೆ ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ಮಾಡ್ತಕ್ಕಂಥ ಅವಶ್ಯಕತೆ ಅವ್ರಿಗೂ ಇರಲಿಲ್ಲ. ಆದರೆ ಇದು ಅವರ ಸೋಲಿನ ಭೀತಿ ಅಥವಾ ಅವ್ರಿಗೆ ಇರ್ತಕ್ಕಂಥ ಭಯದ ವಾತಾವರಣ ಅವ್ರನ್ನ ಕರ್ಕೊಂಡೋಗಿ ಬಿಟ್ಬಿಟ್ಟಿದೆ. ಅದರಿಂದ ಏನು ಖಂಡಿತವಾಗಿ ಅವ್ರ ನೈತಿಕತೆ ಇದ್ದರೆ ಅವರು ಇಂಥ ಒಂದು ರಾಜಕಾರಣ ಮಾಡೋದ್ರ ಅವಶ್ಯಕತೆ ಇರಲಿಲ್ಲ.
ನೈತಿಕತೆ ಬಗ್ಗೆ ಪ್ರಶ್ನೆ ಸರ್.
ಅಂಥ ದೊಡ್ಡ ಸ್ಥಾನದಲ್ಲಿ ಬಂದಂಥವ್ರು ಇವತ್ತು ಕೆಳ ಹಂತದ ಕೆಳ ಭಾಳ ಚಿಕ್ಕ ವ್ಯಕ್ತಿಯಾಗಿ ಅವರು ಪರಿಗಣಿಸ್ಕೊಳ್ಳುವಂಥ ಪ ಪರಿಸ್ಥಿತಿ ಬಂದಿರತಕ್ಕಂಥದ್ದು ದುರ್ದೈವ.
ಅವ್ರ ಅವ್ರ ಕುಟುಂಬ ವರ್ಗದ ಯಾರಾದರೂ ಸೇರಿದಾರ?
ಸರ್, ಎಲ್ಲೋ ಒಂದ್ ಕಡೆ ಅವ್ರಿಗೆ ಅವ್-
ಕಾಂಗ್ರೆಸ್ ಸೇರಿದಾರ ಅವ್ರ ಕುಟುಂಬ ವರ್ಗದವರಾಗಲಿ ಅಥವಾ ಅವ್ರ ಬೆಂಬಲಿಗರಾಗಲಿ ಪ್ರಮುಖವಾಗಿ?
ಇಲ್ಲಪ್ಪ, ಯಾರೂ ಸೇರಿಲ್ಲ. ಸುಮ್ಮನೆ ಹಿಂದೆ ಮೈಸೂರಿನಲ್ಲಿ ಒಂದು ಭಾಗದಲ್ಲಿ ಸೇರಿದ್ದಾರೆ ಒಂದಿಷ್ಟು, ಅವರು ಯಾರೋ ಅಣ್ಣ ತಮ್ಮನವರು ಕುಟುಂಬದ ಮಕ್ಕಳು ಒಂದಿಷ್ಟು ಜನ ಸೇರಿದ್ದಾರೆ. ಅವರು ಮಾಮೂಲಾಗಿ ಅವ್ರ ಕುಟುಂಬದವರು ಮೊದಲು ಅಲ್ಲಿಂದ ಯಾರೋ ಒಂದಿಷ್ಟು ಜನ ಅವ್ರ ಜೊತೆಲಿ ಇದ್ದರು ಅನ್ನೋದು ಹೊರತುಪಡಿಸಿದ್ರೆ ಅವ್ರು ಮೊದಲಿಂದನೂ ಕ್ಯಾಂಡಿಡೇಟ್ ಪರವಾಗಿ ಅವ್ರ ಜೊತೆಲಿ ಇದ್ದಂಥವ್ರು, ಅವ್ರ ಜೊತೆಲಿ ಇದ್ದಂಥವ್ರು ಅಲ್ಲಿ ಹೋಗಿದ್ದಾರೆ ಅಷ್ಟೇ. ಅದು ಹೊರತುಪಡಿಸಿ ಶ್ರೀನಿವಾಸ್ ಪ್ರಸಾದ್ ಅವರ ನಿಜವಾದಂಥ ರಾಜಕಾರಣದಲ್ಲಿ ಯಾರಾದರೂ ಒಬ್ಬರು ಬೆಂಬಲಿಸಿದ್ದಾರೆ ಅಂತಂದರೆ ಹರ್ಷವರ್ಧನ್ ಅವ್ರು ಫಸ್ಟ್ ಹೋಗ್ಬೇಕಾಯ್ತು. ಅವ್ರು ರಾಜಕೀಯವಾಗಿ ಒಬ್ಬರು ಮಾಜಿ ಶಾಸಕರಿದ್ದಾರೆ, ಶಾಸಕರ ಕೆಲಸ ಮಾಡಿದ್ದಾರೆ, ಅವರು ಅವ್ರು ನಮ್ಮ ಪಕ್ಷದ ಜೊತೆಲಿ ಇದ್ದಾರಲ್ಲ. ಹಾಗಾಗಿ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದು ಆದೇಶ ಇದ್ದರೆ ಹರ್ಷವರ್ಧನ್ ಅವರೇ ಡಿಸ್ಟರ್ಬ್ ಆಗಬೇಕಾಯ್ತು. ಆದರೆ ಶ್ರೀನಿವಾಸ್ ಪ್ರಸಾದ್ ಅವರು ಪಕ್ಷದಲ್ಲೇ ಮುಂದುವರೆ ಕೇಳಿದ್ದಾರೆ. ಹರ್ಷನ ಹರ್ಷವರ್ಧನ್ ಅವರು ಭಾರತೀಯ ಜನತಾ ಪಕ್ಷದಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ನಂಜನಗೂಡಲ್ಲಿ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಅದರಿಂದ ಇದಕ್ಕೇನು ಅಂತ ಮಹತ್ವ ಇಲ್ಲ ಅಂತ ಅನ್ಕೋತೀನಿ.
ಮೋಹನ್ ಅವರು ಸರ್.
ಮೋಹನ್ ಅವರು ಈಗ ಸದ್ಯ ಸ್ಥಿತಿಯಲ್ಲಿ ಅವರೇನೋ ನನ್ನ ಏನೋ ಒಂದಿಷ್ಟು ವ್ಯವಹಾರಗಳಿದೆ, ಅದು ಸರಿ ಮಾಡ್ಕೋಬೇಕು ಅನ್ನೋಂಥ ಮನಸ್ಥಿತಿಯನ್ನು ಹೊಂದಿದ್ದಾರೆ, ಮಾಡ್ತಾರೆ. ಮತ್ತು ಬರ್ತೀನಿ ಅನ್ನೋವಂಥ ಮಾತನ್ನು ನನಗೂ ಹೇಳಿದ್ದಾರೆ. ಚುನಾವಣೆ ಪ್ರಚಾರಕ್ಕೆ ಬರ್ತೀನಿ.
ಇವತ್ತು ಸಮಾಧಿಗೆ ಭೇಟಿ ಕೊಟ್ಟಿದ್ದೀರಾ ಸರ್?
ಇವತ್ತು ನಾನು ಹಿರಿಯ ಮುತ್ಸದ್ದಿಗಳು ಇವರೆಲ್ಲ, ನಮ್ಮ ಹಿಂದೆ ಇವರ ಆಶೀರ್ವಾದದಿಂದ ನಮಗೆ ಬಂಧುಗಳು ಕೂಡ ಆಗಬೇಕು, ಇವರು ನಮ್ಮ ಸ್ವಂತ ಸಂಬಂಧಿಗಳು ಇವರು, ಬಿ ದಿವಂಗತ ಬಿ ರಾಚೇನವರು. ಹಾಗಾಗಿ ನಾನು ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರ ಸಮಾಧಿಗೆ ಒಂದು ನಮನ ಸಲ್ಲಿಸ್ತಕ್ಕಂಥದ್ದು ನನ್ನ ಕರ್ತವ್ಯ ಕೂಡ ಆಗಿದೆ. ಇವತ್ತು ನಾನು ಚುನಾವಣಾ ರಾಜಕೀಯ ನಿಂತ ಅವರ ಆಶೀರ್ವಾದನೂ ಬೇಕು ನನಗೆ. ಯಾಕೆಂದರೆ ಅವರು ಅವ್ರು ಚಿಕ್ಕವರಾಗಿದ್ದಾಗ, ನಾನು ಸಣ್ಣ ಹುಡುಗನಾಗಿದ್ದಾಗಿದ್ದ ನೋಡಿ ಬೆಳೆದಿದ್ದೀನಿ. ಇವತ್ತು ಅವರ ಆಶೀರ್ವಾದನೂ ಕೂಡ, ಅವರು ಇಲ್ಲ ಸತ್ತು ಸ್ವರ್ಗದಲ್ಲಿದ್ದಾರೆ. ಮತ್ತು ಅವರ ಆಶೀರ್ವಾದ ಅದೇನು ಯಾವುದೇ ಪಕ್ಷಕ್ಕೆ ಸೀಮಿತವಾದಾರಲ್ಲ. ಯಾರಾದರೂ ದಿಕ್ತಪ್ಪಿ ಅದು ಕೇಳಿದ್ರೆ ಅದಕ್ಕೆ ಯಾವ ಅರ್ಥನೂ ಇರಲ್ಲ. ಅವ್ರು ಯಾವುದೇ ಪಕ್ಷಕ್ಕಾಗಲಿ ಸೀಮಿತವಾದಲ್ಲ. ಅವ್ರ ಆತ್ಮ ಇವತ್ತು ನಮ್ಮ ಈ ಈ ಸರೌಂಡಿಂಗಲ್ಲೇ ಇರ್ತವೆ. ಅವ್ರ ಆಶೀರ್ವಾದ ತಗೊಳಕ್ಕೆ ಬಂದಿದ್ದೀನಿ.
ಸರ್, ಮೋದಿ ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾ ಶ್ರೀನಿವಾಸ ಎಡವಟ್ಟು ಮಾಡ್ಕೊಳ್ತಾ ಬಿಜೆಪಿ
ಇಲ್ವಲ್ಲ, ಆಹ್ವಾನ ಇದ್ದೇ ಇರುತ್ತೆ, ಆಹ್ವಾನ ಇದ್ದೇ ಇರುತ್ತೆ.
ಆಹ್ವಾನ ಕೊಟ್ಟಿಲ್ಲ ಅಂತ ಸರ್. ಇಲ್ಲಿವರೆಗೂ ನನಗೆ ಆಹ್ವಾನ ಬಂದಿಲ್ಲ,
ಬಂದಿಲ್ಲ
ಕೊಟ್ಟಿಲ್ಲ, ಅವ್ರು ಕೊಡೋ
ಬಂದರೂ ಕೂಡ ನಾನು ಹೋಗಲ್ಲ,
ತಾವೇನಾದರೂ ಹೋಗ್ತೀರಾ ಸರ್?
ಕೊಟ್ಟಿಲ್ಲ, ಅವ್ರು ಕೊಡೋದು ಇಲ್ಲ, ನಾನು ಹೋಗೋದು ಇಲ್ಲ ಅಂತ ಹೇಳಿದ್ದಾರೆ.
ಹೋಗೋದಿಲ್ಲ ಅಂತ.
ಖಂಡಿತವಾಗಿ ಅಂಥದ್ದೇನು ಅಂಥದ್ದೇನು ಬರಲ್ಲ. ನಮ್ಮ ಪಕ್ಷದಲ್ಲಿ ಹೋಗಿ ಕರೀತಾರೆ. ಈಗ ನಿನ್ನೆ ತಾನೇ ಅದನ್ನು ನಿಗದಿಯಾಗಿದೆ, ನಿನ್ನೆ ಆ ಚ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದಾರೆ, ಸಂಘಟನೆ ಮಾಡ್ತಾರೆ. ಮೊನ್ನೆ ಅಷ್ಟೇ ಡೇಟ್ ನಿಗದಿಯಾಗಿದೆ ಹದಿನಾಲ್ಕು ತಾರೀಕು ಅಂತ. ಬೇರೆ ಕಡೆದ ಕಾರ್ಯಕ್ರಮ ಇಲ್ಲಿಗೆ ಶಿಫ್ಟ್ ಆಗಿದೆ. ಅಂಥದ್ರಲ್ಲಿ ಅವ್ರನ್ನೂ ಕರೀತಾರೆ, ಎಲ್ಲರನ್ನೂ ಕರೆಯಂತ
ಸರ್, ರಾಜ್ಯ ಮಟ್ಟದ ಬಿಜೆಪಿ ಮುಖಂಡರು ಯಾರಾದರೂ ಕೂಡ ಮತ್ತೆ ಹೋಗಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ನಾಳಿನ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡೋ ಸಾಧ್ಯತೆಗಳಿದೆಯಾ ಸರ್?
ಅಲ್ಲ, ಕರಿಬೇಕಾಗ್ತದೆ, ಕರೀತಾರೆ, ಖಂಡಿತ ಕರೀತಾರೆ.
ಅದಕ್ಕೆ ಪೂರಕ ವಾತಾವರಣ ಇದೆ ಎಲ್ಲ. ಇದು ಪರೋಕ್ಷ ಸಂದೇಶನ ಸರ್ ಇದು?
ಅವರಿದ್ದಾಗಲೂ ಪೂರಕ ವಾತಾವರಣ ಕಾಂಗ್ರೆಸ್ಗೆ ಇದ್ದಿದ್ದು, ಅದನ್ನು ಆ ಸಂದರ್ಭದಲ್ಲಿ ಅವ್ರು ಹೇಳಿದ್ದಾರೆ. ಅವ್ರು ಗೆದ್ರಲ್ಲ ಆಗ, ಆಗ್ಲೂ ಕಾಂಗ್ರೆಸ್ಗೆ ಪೂರಕ ವಾತಾವರಣ ಇದೆ ಅಂತಲೇ ಅವರು ಆ ಸಂದರ್ಭದಲ್ಲಿ ಮಾತಾಡ್ತಿದ್ರು. ಅಂದರೆ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಒಂದು ರಾಜಕೀಯವಾಗಿ ಒಂದಷ್ಟು ಜನ ಎಮ್ ಎಲ್ ಎಗಳಿದ್ದಾರೆ, ಮುಖ್ಯಮಂತ್ರಿ ಇದ್ದಾರೆ, ಸರ್ಕಾರ ಇದೆ ಅನ್ನೋಂಥ ಅಂಶ ಇದೆಯಲ್ಲ, ಅದನ್ನು ಹೇಳಿರ್ತಾರೆ ಅಷ್ಟೇ. ಹಾಗಂತ ಬಿ ಜೆ ಪಿ ಗೆಲ್ಲಲ್ಲ ಅಂತ ಹೇಳಿಲ್ವಲ್ಲ.
ಅಂದರೆ ಏಳು ಜನ ಕಾಂಗ್ರೆಸ್ ಶಾಸಕರು ಆ ಆ್ಯಂಗಲಲ್ಲಿ ಮಾತಾಡಿರ್ಬೇಕಲ್ಲ.
ಆ ಆ್ಯಂಗಲಲ್ಲಿ ಪೂರಕವಾದಂಥ ವಾತಾವರಣ ಅದನ್ನು ಹೇಳ್ಬೋದು. ಆದರೆ ಭಾರತೀಯ ಜನತಾ ಪಕ್ಷಕ್ಕೆ ಹಿನ್ನಡೆ ಆಗ್ತದೆ ಅಥವಾ ಸರಿ ಅದಾಗಿಲ್ಲ ಅನ್ನೋಂಥದ್ದು ಏನಿಲ್ಲ. ಇವ್ರಿಗೆ ಕನಿಷ್ಠ ಪಕ್ಷ ಈಗ ಅವ್ರು ರೆಡಿ ಇರೋಂಥದ್ದು ಒಂದನೇ ಒಂದಿಷ್ಟು ಮತ ಬ್ಯಾಂಕ್ ಇರುತ್ತೆ ಅವರಿಗೆ. ನಮ್ಮ ಹತ್ರನೂ ನಮ್ಮದು ನಿರ್ದಿಷ್ಟವಾದಂಥ ದೇಶದ ವಿಷಯ ಬಂದಾಗ ನಮ್ಮದೇ ನಿರ್ದಿಷ್ಟವಾದ ಮತ ಬ್ಯಾಂಕ್ ಇದೆ. ದೇಶದ ವಿಷಯದಲ್ಲಿ ರಾಜಕೀಯ ಇವತ್ತು ಕೇಂದ್ರ ಸರ್ಕಾರದ ಒಂದು ಆಲೋಚನೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ರಾಷ್ಟ್ರದ ಹಿತಚಿಂತನೆಯನ್ನು ಮಾಡಿ ಚುನಾವಣೆಗೆ ಮತ ಹಾಕ್ತಾನೆ. ಈ ಮತಕ್ಕೂ ರಾಜ್ಯ ಸರ್ಕಾರಕ್ಕೂ ಸಂಬಂಧಪಟ್ಟಂತೆ ಯಾವ ಒಂದು ವ್ಯತ್ಯಾಸ ಇದನ್ನು ಸರಿಸ ತೂಗಿಸ್ತಕ್ಕಂಥ ಒಂದು ಅಂದಾಜಿಲ್ಲ. ಈಗ ಇದನ್ನು ನಾವೇನಂದರೆ ಈ ಚುನಾವಣೆಯನ್ನು ದೇಶದ ಚುನಾವಣೆ ಥರ ಜನಸಾಮಾನ್ಯರು ನೋಡ್ತಾ ಇದ್ದಾರೆ. ನರೇಂದ್ರ ಮೋದಿಜಿಯವರು ಬೇಕು ಅಂತ ಒಂದು ಒತ್ತಡವನ್ನು ಹಾಕೊಂಡಂಥ ರೀತಿಯಲ್ಲಿ ಪ್ರೀತಿಪೂರ್ವಕವಾಗಿ ಮತ ಚಲಾಯಿಸ್ತಾರೆ.
ಸರ್? ಇದನ್ನ ಪರೋಕ್ಷ ಸಂದೇಶ ಅನ್ನೋ ರೀತಿಲಿ ಕಾಂಗ್ರೆಸ್ ಬಿಂಬಿಸ್ತಾ ಇದೆ, ನಮಗೆ ಬೆಂಬಲ ಸಿಕ್ ಕೊಡ್ತಿದ್ದಾರೆ ಅಂತ.
ಕಾಂಗ್ರೆಸ್ ಕಾಂಗ್ರೆಸ್ನವ್ರು ಗೊಂದಲ ಮಾಡೋಕ್ಕೆ ಇನ್ನೇನು ಅಲ್ಲ ಇದು. ಈಗ ನಮಗೆ ಅವರೆಲ್ಲರೂ ಶ್ರೀನಿವಾಸ್ ಪ್ರಸಾದ್ ಇಷ್ಟು ಭೇಟಿಗಳಾಗಿದೆ, ಎಷ್ಟೇ ನಾಯಕರು ಬಂದಿದ್ದಾರೆ, ನಮ್ಗೆ ಹೇಳದಂತೆ ಸ್ಪಷ್ಟತೆಯನ್ನು ಹೇಳಿಲ್ಲ. ನಾವು ಒಡೆಯರೆಲ್ಲ ಹೋಗಿದ್ದಂಥ ಸಂದರ್ಭದಲ್ಲಿ, ನಮ್ಮ ಪಕ್ಷದ ನಾಯಕರೆಲ್ಲ ಹೋಗಿದ್ದಂಥ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಭಾರತೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಸದಸ್ಯನಾಗಿದ್ದೀನಿ, ಭಾರತೀಯ ಜನತಾ ಪಕ್ಷದಲ್ಲೇ ನನ್ನ ಅಧಿಕಾರ ಮುಗಿಯೋ ತನಕ ಭಾರತೀಯ ಜನತಾ ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿರ್ತೀನಿ. ನನ್ನ ಮತ ಭಾರತೀಯ ಜನತಾ ಪಕ್ಷಕ್ಕೆ. ನಾನು ಇಲ್ಲಿ ಈ ಮೈಸೂರಿನಲ್ಲೇ ನನ್ನ ಮತ ಇರೋದ್ರಿಂದ ಮೈಸೂರಲ್ಲೇ ಭಾರತೀಯ ಜನತಾ ಪಕ್ಷಕ್ಕೆ ಚಲಾಯಿಸ್ತೀನಿ ಅನ್ನೋಂಥ ಮಾತನ್ನು ಹೇಳಿದಾರಲ್ಲ, ಇನ್ನು ಅದಕ್ಕಿಂತ ಏನು ಹೇಳಕ್ಕೆ ಸಾಧ್ಯ ಅವರು?
ಈಗ ಒಂದಂತೂ ಕ್ಲಿಯರ್ ಸರ್, ಈಗ ಯಾಕಂತ ಹೇಳಿದ್ರೆ ಸಂಸದ ಶ್ರೀನಿವಾಸ್ ಪ್ರಸಾದ್ ಅವ್ರದ್ದೇ ಆದಂತಹ ಒಂದು ವೋಟ್ ಬ್ಯಾಂಕ್ ಇದೆ, ಆ ಅಭಿಮಾನಿಗಳಿದ್ದಾರೆ, ಕಾರ್ಯಕರ್ತರಿದ್ದಾರೆ.
ಹಾಂ, ಹೌದು,
ಅವರಲ್ಲಿ ಎಲ್ಲ ಒಂದ್ ಕಡೆ ಗೊಂದಲ ಮೂಡಿಸ್ಬಿಟ್ಟು ಈ ಬಿಜೆಪಿಗೆ ನೆಗೆಟಿವ್ ಮಾಡೋಕ್ಕೆ ಮುಂದೆ ಹಾಕ್ತಾ ಇದ್ದಾರೆ ಕಾಂಗ್ರೆಸ್ನವರು.
ಖಂಡಿತವಾಗಿ ಅದೇ ಕೆಲಸ ಮಾಡ್ತಾ ಇರೋದು. ಗೊಂದಲ ಮೂಡಿಸಿ ಏನಾದರೂ ಮಾಡಿ ಒಂದಿಷ್ಟು ಭಾಗಾಂಶ ಮಾಡ್ಕೋಬೇಕು ಅನ್ನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಇದರಲ್ಲಿ ಅವರು ಸಕ್ಸಸ್ ಆಗೋದಿಲ್ಲ,
ಸರ್, ಈ ಭೇಟಿ ಬಾಲರಾಜ್ಗೆ ಹಿನ್ನಡೆ ಆಗತ್ತಾ ಹೇಗೆ?
ಖಂಡಿತ ಹಿನ್ನಡೆ ಅಲ್ಲ. ಅದಕ್ಕೂ ಇದಕ್ಕೂ ಸಂಬಂಧ ಏನು?
ಆರೋಗ್ಯ ವಿಚಾರಿಸೋ ಸಲುವಾಗಿ ಹೋಗಿರೋಂಥದ್ದು. ಹೋದಂಥ ಸಂದರ್ಭದಲ್ಲಿ ಅವರು ಆರೋಗ್ಯ ವಿಚಾರಿಸಿ ಮತ್ತು ನನಗೆ ತಾವೇ ಹೇಳ್ತಾರೆ, ಆರೋಗ್ಯ ವಿಚಾರಿಸೋಕ್ಕೋಸ್ಕರ ಹೋಗಿರ್ಬೋದು. ಹಾಗೆ ಮೊನ್ನೆ ಪ್ರಸಾದ್ ಸಾಹೇಬ್ರನ್ನೇ ಅವರ ಅಭಿಪ್ರಾಯಗಳನ್ನ ತಿಳಿಸಿದ್ದಾರೆ. ಅವರು ಏನೋ ಅವರ ಅಭಿಪ್ರಾಯ ಕೊಟ್ಟಿದ್ದಾರೆ, ಅದು ನಮ್ಗೆ ಇನ್ನೂ ಹೆಚ್ಚಿನ ಶಕ್ತಿ ನಮ್ಮ ಈ ಭಾಗದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಿಗ್ತದೆ.
ಎಷ್ಟು ಕಾಂಗ್ರೆಸ್ ಪಾಯಿಂಟ್ ಆಗ್ತಿದೆ ಸರ್?
ಖಂಡಿತ ಅವರು ಅನುಭವಿಗಳು, ಅವ್ರದ್ದೇ ಪಡೆ ಇದೆ, ಅಭಿಮಾನಿಗಳಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅನ್ನೋಕ್ಕಿಂತ ನೀವು ನಾಲ್ಕನೇ ತಾರೀಕು ಚುನಾವಣೆ ಫಲಿತಾಂಶ ಬಂತು ನಮಗೆಲ್ಲ ತಿಳಿದಿದೆ. ನಮ್ಗಿದು ಬಹಳ ಅತಿ ಹೆಚ್ಚು ಪರಿಣಾಮಕಾರಿಯಾಗಿ ಇಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಇದು ಒಳ್ಳೆಯ ಒಂದು ಸಂದೇಶ, ಕಾರ್ಯಕರ್ತರುಗಳಿಗೆ ಅವರ ಅಭಿಮಾನಿಗಳಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಅತಿ ಹೆಚ್ಚು ಇದರಿಂದ ಉಪಯೋಗ. ನಾನು ಹೋದ ಕಡೆ ಎಲ್ಲ ಜನಗಳು, ಯಾಕಂದ್ರೆ ನಮ್ಗಿಂತ ಅವರು ಅನುಭವಿಗಳು, ಅವ್ರಿಗೆಲ್ಲ ಮಾಹಿತಿಗಳಿರ್ತವೆ. ನಾವು ಹೋದಾಗಲೂ ಕೂಡ ಅಲ್ಲಿ ಸ್ಥಳೀಯವಾಗಿ ತೋರಿಸಿದ ಪ್ರೀತಿ, ವಿಶ್ವಾಸ ಇವೆಲ್ಲ ತೋರಿಸಿದಂತು ಅದರಿಂದ ಉತ್ತಮವಾದ ನಾವು ಕೂಡ ಭಾವಿಸಿದ್ವಿ. ಅದು ಅವ್ರು ಕೂಡ ಮಾಹಿತಿ ಇರೋದ್ರಿಂದ ಆ ರೀತಿ ಅವ್ರು ಹೇಳಿರೋದು.
ಬಿಜೆಪಿಗೆ ಇದು ನುಂಗ ತುತ್ತಾಗಿದಂಗೆ ಶ್ರೀನಿವಾಸ್ ಪ್ರಸಾದ್ ಹೇಳಿ.
ಇಲ್ಲ, ಅದು ಅವ್ರದ್ದು ಬಿಟ್ಟದ್ದು ಅವ್ರು ಯಾವ ರೀತಿ ತಗೋತಾರೆ ಗೊತ್ತಿಲ್ಲ. ನಮ್ಗಂತೂ ಇದು ಆಶೀರ್ವಾದ, ಪ್ಲಸ್ ಪಾಯಿಂಟ್.
ಸರ್, ಮೋದಿ ಬರೋಕ್ ಮುಂಚೆ ಒಳ್ಳೆ ಮಾಸ್ಟರ್ ಸ್ಟ್ರೋಕ್ ಕೊಟ್ರ ಸಿಎಂ.
ಅವರೆಲ್ಲ ಒಂದೇ ಸಮಕಾಲೀನರು, ರಾಜಕೀಯ ಮಾಡಿದಂತವ್ರು ಜಿಲ್ಲೆಯಲ್ಲಿ.
<laughs>